ಈ ಹಲಾಲು ನೀವು ಯಾವ ಸರ್ಕಾರಿ ಸಂಸ್ಥೆಯಿಂದ ಬಂದಿದ್ದೀರಿ? ನೀವು you are doing it nothing but a parallel to the government. ನೀವೇನೋ ಎಂಜಾಯ್ ಮಾಡ್ತೀರಾ ಆ ಪ್ರಾಣಿ ಸಾಯೋದನ್ನು? You are enjoying? This is our question.
ಎಲ್ರಿಗೂ ನಮಸ್ತೆ. ಇವತ್ತು ನನ್ನ ಜೊತೆ ಸೀನಿಯರ್ ಅಡ್ವೊಕೇಟ್ ಆಗಿರೋ ಅಮೃತೇಶ್ ಜಿ ಇದ್ದಾರೆ. ಸೊ ಅವರು ಹಿಜಾಬ್ ವಿರುದ್ಧ ಬಹಳ ಹೋರಾಡಿದರು. ಅಂದರೆ ಹಿಜಾಬು ಕ್ಲಾಸ್ ರೂಮ್ ಒಳಗಡೆ ಹಾಕಬಾರ್ದು ಅನ್ನೋ ವಿಷಯಕ್ಕೆ ಹೋರಾಡಿದರು. ಮತ್ತು ಇವರು ಹಲಾಲ್ ಬಗ್ಗೆನೂ ಸ್ವಲ್ಪ ವೋಕಲ್ ಇದ್ದಾರೆ. ಸೊ ಹಲಾಲ್ ಏನಕ್ಕೆ ದೇಶಕ್ಕೆ ಮಾರಕ ಅನ್ನೋದ್ರ ಬಗ್ಗೆ ಇವತ್ತು ಇನ್ ಡೀಟೇಲ್ ಮಾತಾಡೋಣ. ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಟೈಮ್ ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದ. ಸೊ ಈಗ ಹಲಾಲು ಉತ್ತರ ಪ್ರದೇಶದಲ್ಲಿ ಬ್ಯಾನ್ ಮಾಡಿದ್ದಾರೆ, ಆದರೆ ಬೇರೆ ರಾಜ್ಯಗಳಲ್ಲಿ ಅದು ಇನ್ನೂ ಚಾಲತಿಯಲ್ಲಿದೆ. ಏನಕ್ಕೆ ಅಂದರೆ ಹಲಾಲ್ ಇದ್ರೆ ಏನಾಗತ್ತೆ ಜನಗಳಿಗೆ, ಹಲಾಲಿಂದ ತೊಂದರೆ ಏನು?
ಒಂದು ಹಲಾಲ್ ಅಂತ ಹೇಳೋದು ಆ ಧರ್ಮಕ್ಕೆ ಸಂಬಂಧಪಟ್ಟಂಥದ್ದು.
ಸರಿ,
ಆ ಧರ್ಮದಲ್ಲಿ ಅಂದರೆ ಮೊಹಮ್ಮಡನ್ ಧರ್ಮದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಯಾವುದೇ ರೀತಿ ಇಲ್ಲ. ಅದರಲ್ಲಿ ನಿಜವಾಗ್ಲೂ ಪರ್ಟಿಕ್ಯುಲರಾಗಿ ಹೇಳಬೇಕು ಅಂದರೆ ಇವತ್ತು ಮಾಂಸನ ಪರ್ಚೇಸ್ ಮಾಡಬೇಕಂದ್ರೆ ಅವರ ಪದ್ಧತಿಯ ಪ್ರಕಾರದಲ್ಲಿ ಅದು ಆ ಪ್ರಾಣಿಯನ್ನು ವಧೆ ಮಾಡೋದು.
ಅವ್ರು ಹೇಳ್ತಾರೆ ಸೈಂಟಿಫಿಕ್ ಆಗಿ ಇದು ಹೆಲ್ದಿ.
ಅಲ್ಲ, ಕರೆಕ್ಟು. ಸೈಂಟಿಫಿಕ್ಕಾಗಿ ಹೇಳೋದು ಏನೇ ಇದ್ದರೂ ಸಹ ಅದಕ್ಕೊಂದು ಜಸ್ಟಿಫೈ ಮಾಡೋಕ್ಕೆ ಏನಾಗ್ಬೋದು.
ಸರಿ, ಜಸ್ಟಿಫೈ ಮಾಡೋಕೆ ಏನಾದ್ರು ಬಂದಿರು. ರೈಟ್.
ಇವತ್ತು ನಮ್ಮಲ್ಲಿ ನಾನು ಭಾಳ ಧೈರ್ಯದಲ್ಲಿ ಇದರಲ್ಲಿ ಹೇಳ್ತೀನಿ, ನೀವು ಒಂದು ದೇವಸ್ಥಾನವನ್ನು ಎಂಟ್ರಾದಾಗ ಕಾಲು ತೊಳ್ಕೊಳ್ಬೇಕು, ಮೇಲೆ ಗುಡಿಯ ಕಳಶ ನೋಡಬೇಕು, ಆ ಬಾಗಲ ಏನು ದ್ವಾರಕ್ಕೆ ನಮಸ್ಕಾರ ಮಾಡಬೇಕು, ಹೋಗಿ ಬಲ ಭಾಗದಲ್ಲಿ ನಿಲ್ಲಬೇಕು, ಗಂಟೆಯನ್ನು ಹೊಡಿಬೇಕು, ಗಂಟೆ ಹೊಡೆಯುವಾಗ ಎಲ್ಲರ ಕಣ್ಣು ಮುಚ್ಚುತ್ತೆ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ ಹೌದು
ಇಷ್ಟು ಹೇಳಿದ್ದೀನಿ. ಗಂಟೆ ಯಾಕೆ ಹೊಡಿಬೇಕು ಅಂತ ಅದಕ್ಕೆ ನಮ್ಮಲ್ಲಿ ಸೈಂಟಿಫಿಕ್ ನಾವು ರೀಸನ್ ಕೊಡ್ತೀವಿ, ಹೌದಾ?
ಹೌದು,
ಅದಕ್ಕೆ ಪಾಸಿಟಿವ್ ನೆಗೆಟಿವ್ನೆಸ್ ನಾವು ಹೇಳ್ತೀವಿ.
ರೈಟ್,
ಈಗ ಕಾಲು ತೊಳ್ಕೊಳ್ಳೋದಕ್ಕೂ ಹೇಳ್ತೀವಿ.
ಹೌದು.
ಅದರಲ್ಲೂ ನಮ್ಮಲ್ಲಿ ಹಿಂದಿನವರು ಏನಾಗ್ತಿತ್ತು ಅಂದರೆ ಸಂಸ್ಕಾರದ ಬಗ್ಗೆ ನಮ್ಗೆ ಹೇಳಲಿಲ್ಲ. ಏ ಹಿಂಬಡಿ ತೊಳ್ಕೊ, ಇಲ್ಲಾಂದರೆ ಅದು ಇದು ಬಂದ್ಬಿಡ್ತದೆ, ಗ್ರಹಚಾರ ಒಳಗಡೆ ಬರುತ್ತೆ ಅಂತ. ಹಿಂಬಡಿ ತೊಳ್ಕೊಳಕ್ಕಾಗಿ ಅದನ್ನೊಂದು ಹೇಳಿದರೆ ಹೊರತು ಮೂಢನಂಬಿಕೆ ಅಲ್ಲ, ಮೌಢ್ಯಾಚಾರನೂ ಅಲ್ಲ ಅದು.
ಮೂಢನಂಬಿಕೆ ಅಲ್ಲ. ರೈಟ್, ಹೌದು,
ಅದಕ್ಕೊಂದು ಬ್ಯಾಕ್ ಸಪೋರ್ಟ್ ಇತ್ತು, ಆದರೆ ಜಸ್ಟಿಫಿಕೇಷನ್ ಹೇಳೋಕ್ಕೆ ಅವ್ರಿಗೆ ಗೊತ್ತಾಗ್ತಿರಲಿಲ್ಲ ಪಾಪ ಆ ಹಿಂದಿನ ತಲೆಮಾರು.
ರೈಟ್,
ನಾನು ಕೇಳೋದು ಅದನ್ನೇ, ಈ ಹಲಾಲ್ ಬಗ್ಗೆ ನೀವು ಒಂದು ಪ್ರಾಣಿಯನ್ನು ವಧೆ ಮಾಡುವಾಗ ಇವರು ಒಂದು ಪ್ರಾಣಿಯನ್ನು ಒಂದಷ್ಟು ಕುಯ್ದು ರಕ್ತ ಹಾಗೇ ಸೋರ್ಲಿಕ್ಕೆ ಬಿಡುವಂಥದ್ದು ಒಂದು ಸೈಂಟಿಫಿಕ್ಕಾಗಿ ಯಾವ ಇದು. ಎರಡನೇದು ಆ ಪ್ರಾಣಿ ಆ ನೋವಿನಿಂದ ಸಾಯುವಂತಹದ್ದು ಎಷ್ಟು ಸಮಂಜಸ. ಇದಕ್ಕೆ ನಾನು ಇನ್ನೂ ಒಂದು ನಿಮಗೆ ಕ್ರೌರ್ಯದ ಬಗ್ಗೆ ಹೇಳ್ತೀನಿ. ದಂಡುಪಾಳ್ಯ ಅಂತ ಒಂದು ಫಿಲಮ್ ಬಂದದ್ರಲ್ಲಿ ಅವನು ಬರೀ ಕುತ್ತಿಗೆನೇ ಕುಯ್ತಾನೆ. ಆವಾಗ ಒಂದು ಅವನು ಹಿ ಎಂಜಾಯ್ಸ್ that, ಒಂದು ಸೌಂಡ್ ಬರ್ತಲ್ಲಿ ಅಂತ ಒಂದು ಸೌಂಡ್ ಬರ್ತದೆ, he enjoys that sound.
ಕರೆಕ್ಟ್, Right.
ಹಾಗೆ ನೀವೇನೋ ಎಂಜಾಯ್ ಮಾಡ್ತೀರಾ ಆ ಪ್ರಾಣಿ ಸಾಯೋದನ್ನು? You are enjoying? This is our question. ಹಾಗೇನೆ ಹಲಾಲ್ ಇರಬೇಕಾಗಿದ್ದು ಯಾವುದಕ್ಕೆ? ಸೀಮಿತವಾಗಿ ಒಂದು ಮಾಂಸಾಹಾರಿ ಇದಕ್ಕೆ ಪದಾರ್ಥಕ್ಕಿದೆ. ನೀವು ಕಮರ್ಷಿಯಲೈಸ್ಡ್ ಮಾಡಿ ಅದನ್ನು ಮುಂದೆ ಎಲ್ಲಿಗೆ ಎಲ್ಲಿಗೆ ಬಳಸ್ತೀರಿ? ಕಾಲ್ಗೆ ಹಾಕೋ ಚಪ್ಪಲಿಗೂ ಹಲಾಲ್ ಸರ್ಟಿಫಿಕೇಟ್ ಕೊಡ್ತೀರಿ, ನಿಮ್ಮ ಹಾಸ್ಪಿಟ್ಲು ಹಾರ್ಟ್ ಆಪ್ರೇಷನ್ ಹಾಸ್ಪಿಟ್ಲಿಗೂ ಹಲಾಲ್ ಸರ್ಟಿಫಿಕೇಟ್ ಕೊಡ್ತೀರಿ, ಅಕ್ಕಿ ತೊಗೊಂಡ್ರೆ ಅದಕ್ಕೆ ಹಲಾಲ್ ಸರ್ಟಿಫಿಕೇಟ್ ಕೊಡ್ತೀರಿ, ಗೋಧಿ ಹಿಟ್ಟಿಗೆ ಕೊಡ್ತೀರಿ, ಅಗರಬತ್ತಿಗೆ ಕೊಡ್ತೀರಿ, ಕೊನೆಗೆ ಅಪಾರ್ಟ್ಮೆಂಟಿಗೆ ಕೊಡ್ತೀರಿ, ಮತ್ತು ಮೈದಾನಕ್ಕೆ ಕೊಡ್ತೀರಿ, ರಿಸಾರ್ಟಿಗೆ ಕೊಡ್ತೀರಿ. You have got the any justification, tell it.
ಇನ್ನೊಂದು ವಿಚಾರ ಏನಂದ್ರೆ, ನಿಧಾನವಾಗಿ ಕತ್ತು ಕುಯ್ದು ರಕ್ತನೆಲ್ಲ ಆಚೆ ಹಾಕೋದು ಸೈಂಟಿಫಿಕ್ ಆಗಿ ಸರಿ ಅಂತ ಒಂದು 30 ಸೆಕೆಂಡ್ ಅನ್ಕೋಣ.
ಹಾಂ, ಎಸ್,
ಅದನ್ನ ಮೆಕ್ಕಾ ಕಡೆಗೆ ತಿರುಗಿಸೋದ್ರಲ್ಲಿ ಏನು ಸೈಂಟಿಫಿಕ್ ರೀಸನ್ಸ್ ಇದೆ ಅಂದ್ರೆ, ಅದು ಅವ್ರ ಕಡೆ ಅಂದ್ರೆ ಮೆಕ್ಕಾ ಕಡೆಗೆ ತಿರುಗಿಸ್ಬೇಕಂತೆ ಅದನ್ನ, ವೆಸ್ಟ್ಗೆ ತಿರುಗಿಸಿ ಅವರ ಕಲ್ಮ ಓದಿ ಕುಯ್ದು ಅದನ್ನ ಇದರಲ್ಲಿ ಏನು ಸೈನ್ಸ್ ಇಲ್ಲ ಅಂತ ನನಗನ್ಸುತ್ತೆ.
ಹಾಂ, ಹೌದೌದು. ನಾವು ಅದನ್ನೇ ಹೇಳ್ತಾ ಇರೋದು.
ರೈಟ್,
ಅದು ಮಾಡಬೇಕಲ್ಲ. ಆಯಿತು, ನೀವು ಒಂದು ಈಗ ನಮ್ಮಲ್ಲಿ ಒಂದು ಹಲಾಲ್ ಬಗ್ಗೆನೇ ಒಂದು ಪುಸ್ತಕ ಬರೆದಿದ್ದೀವಿ, ಹೌದಾ?
ಸರಿ
ಒಂದು ರಿಲೀಸ್ ಆಗಿದೆ ಭಾರತೀಯ ವಿದ್ಯಾಭವನದಲ್ಲಿ ನಮ್ಮ ಸಿಂಧೆ ಅವರು ಅದ್ರ ಬಗ್ಗೆ ಪೂರ ಡೀಪ್ ಸ್ಟಡಿ ಮಾಡಿ ಹಲಾಲ್ ಎಕಾನಮಿಕ್ಸ್ ಬಗ್ಗೆ, ರಾಜಕೀಯದ ಬಗ್ಗೆ, ಕಾನೂನಾತ್ಮಕವಾಗಿ ಇವೆಲ್ಲವನ್ನೂ ವಿಶ್ಲೇಷಣೆ ಮಾಡಿದ ಒಂದು ಬುಕ್ ಇದೆ.
ಸರಿ. ಹಲಾಲ್ ಎಕನಾಮಿಕ್ಸ್ ಬಗ್ಗೆ ಇದೆ ಅದು.
ಅದಕ್ಕೆ ನಾನೀಗ ಹೇಳ್ತೀನಿ, ಕಾನೂನಾತ್ಮಕ ಆ್ಯಸ್ ಎ ನಾನು ಒಬ್ಬ ವಕೀಲನಾಗಿ ನಾನು ಕಾನೂನಾತ್ಮಕವಾಗಿ ಹೇಳ್ಬೇಕಾದ್ರೆ, ಇವತ್ತು ಸಂವಿಧಾನ ಒಂದಿದೆ, ಸಂವಿಧಾನದೊಳಗೆ ಹಲವಾರು ಕಾನೂನುಗಳು ತಂದಿದ್ದೀವಿ.
ಹಾಂ ಹಾಂ, correct, right.
ಆ ಕಾನೂನಿನಲ್ಲಿ ಒಂದು ಪದಾರ್ಥಕ್ಕೆ ಒಂದು ಗುಣಮಟ್ಟದ ಶ್ರೇಷ್ಠತೆಯನ್ನು ಕೊಡೋದು ISI ಅಂತ ಇದೆ, Indian standard institute Bureau ಇದೆ ಒಂದು, ಮತ್ತು ಫುಡ್ದು FSSI ಅಂತ ಬಂದಿದೆ.
Food standards, Indian standard institution ಮತ್ತು FSSAI. ರೈಟ್,
ಆಮೇಲೆ ನಿಮಗೆ ತಿನ್ನುವ ಪದಾರ್ಥದಲ್ಲಿ ಆಗ್ ಮಾರ್ಕ್ ಬರ್ತದೆ, ಈ ತುಪ್ಪ ಇವಕ್ಕೆಲ್ಲ ಬರ್ತದೆ.
ತುಪ್ಪಕ್ಕೆಲ್ಲ ಬರುತ್ತೆ. ರೈಟ್,
ಇವೆಲ್ಲವೂ ಸರ್ಕಾರದಿಂದ ಒಂದು ಪ್ರಮಾಣ ಪತ್ರವನ್ನು ಕೊಡುವಂಥದ್ದು, ಕ್ವಾಲಿಟಿಯ ಪ್ರಮಾಣ ಪತ್ರ.
ಸರಿ, ಹೌದು ಹೌದು.
ಇದಕ್ಕೊಬ್ಬ ಅಧಿಕಾರಿ ಇರ್ತಾನೆ, ಇವನೊಂದು ಸೀಲ್ ಹಾಕಿ ಅದ್ರ ಬಗ್ಗೆ ಟೆಸ್ಟ್ ಮಾಡಿ ಕೊಡ್ತಾನೆ.
ಹ್ಞೂ ಹ್ಞೂ.
ನಾನು ಕೇಳೋದು, ಈ ಹಲಾಲು ನೀವು ಯಾವ ಸರ್ಕಾರಿ ಸಂಸ್ಥೆಯಿಂದ ಬಂದಿದ್ದೀರಿ ನೀವು?
ಅಲ್ಲ, ಅವ್ರು ಪ್ರೈವೇಟ್ ಅಂದರೆ Right,
It's a private. You are doing it nothing but a parallel to the government.
Parallel government ನಡೆಸ್ತಾ ಇದ್ದಾರೆ ಅನ್ನೋ ಥರ.
Yes, it is an offence. ನಾನು ಇನ್ನೊಂದು ಹೇಳ್ತೀನಿ, ಅದು ಇದರಲ್ಲಿ ಬರ್ತದೆ ಈಗ, ಇವತ್ತೇನೋ ರೀಲ್ಸು ಅವೇನೋ ವಾಟ್ಸಪ್ಪಲ್ಲೆಲ್ಲ ಬರ್ತದಲ್ಲ.
ರೈಟ್, ಹಾಂ,
ಇಬ್ಬರು ಹೋಗಿ ಕೂತ್ಕೊಂಡು ಒಬ್ಬ ಆಫೀಸರ್ ಹತ್ರ ಕೇಳ್ತಾರೆ, ಸರ್ ಇವನಿಗೊಂದು ದೊಡ್ಡ ಸಮಸ್ಯೆ ಇದೆ, ಏನು ಹೇಳೋ ಅಂತ. ಹೇಳೋದಿಲ್ಲ ನಾನು, ಹೇಳೋ ಅಂತ ಹೇಳ್ತಾನೆ. ಒತ್ತಾಯ ಮಾಡಿದ್ಮೇಲೆ ಹೇಳ್ತಾನೆ, ಸರ್ ಪ್ರೈವೇಟು ಸ್ಕೂಲ್ ಇದೆ ಸರ್, ಸ್ಕೂಲ್ ಗೌರ್ಮೆಂಟ್ ಸ್ಕೂಲ್ ಇದೆ, ಪ್ರೈವೇಟ್ ಸ್ಕೂಲ್ ಇದೆ sir, government hospital ಇದೆ, ಪ್ರೈವೇಟ್ ಹಾಸ್ಪಿಟ್ಲ್ ಇದೆ ಸರ್, ಗೌರ್ಮೆಂಟ್ ಫ್ಯಾಕ್ಟ್ರಿ ಇದೆ, ಪ್ರೈವೇಟ್ ಫ್ಯಾಕ್ಟ್ರಿನೂ ಇದೆ sir, police station government ಇದೆ, ಪ್ರೈವೇಟ್ದೊಂದು ಪೊಲೀಸ್ ಸ್ಟೇಷನ್ಗೊಂದು ನನಗೊಂದು ಪರ್ಮಿಷನ್ ಕೊಡಿ ಅಂದ್ರೆ, ಅಂದರೆ you think that it is nothing but a parallel to the ಸರ್ಕಾರದಿದು.
ಸರಿ, right, private factory, right right ರೈಟ್. ಆದರೂ ನಾವು ಇಷ್ಟೆಲ್ಲ ಮಾತಾಡ್ತೀವಿ ಸಂವಿಧಾನದ ಬಗ್ಗೆ, ಈ ದೇಶ ನಡೆಯೋದೇ ಕಾನೂನು ಮೇಲೆ ಅಂತೀವಿ, ಇದು ಗೊತ್ತಾಗಲ್ವಾ ಸರ್ಕಾರಗಳಿಗೆ?
ಸರ್ಕಾರಕ್ಕೆ 100% ಗೊತ್ತಿದೆ. ಇದು ಇವತ್ತಿನ ಪ್ರೆಸೆಂಟ್ ಇರೋ ಹೋಮ್ ಮಿನಿಸ್ಟ್ರು 5 ಇದನ್ನು ಪಾಯಿಂಟ್ಗಳನ್ನ ಇಟ್ಕೊಬಿಟ್ಟಿದ್ರು. ಯಾವುದೇ ಪತ್ರಕರ್ತರು ಏನಾದರೂ ಕೇಳಿದರೆ ನನ್ನ ಗಮನಕ್ಕೆ ಬಂದಿಲ್ಲ, ನನ್ನ ಅಧಿಕಾರಿಗಳನ್ನ ಕೇಳಿ ಹೇಳ್ತೀನಿ, ಹಾಗೇನಾದರೂ ಆದರೆ ಸೂಕ್ತ ಕ್ರಮ ತಗೊಳ್ತೀನಿ, ನೋಡ್ತೀನಿ, ಗಮನಿಸ್ತೀನಿ, ಮೇಲಧಿಕಾರಿಗಳಿಗೆ ನಾನು ತಿಳಿಸ್ತೀನಿ. ಈ 5 ಉತ್ತರಗಳಲ್ಲಿ ನಿಮ್ಗೆ ಏನೂ ಸಿಗೋದಿಲ್ಲ, ಶೂನ್ಯನೇ. ಇವತ್ತು ಹಲಾಲ್ ಸರ್ಟಿಫಿಕೇಟು ಓನ್ಲಿ ಮಾಂಸಾಹಾರದ ಮತ್ತು ಆಹಾರ ಪದಾರ್ಥಗಳಿಗೆ ಮಾತ್ರ. ಆಹಾರ ಪದಾರ್ಥ ಓನ್ಲಿ ಆ ಇದನ್ನು ಮಾಡಿದ್ದಕ್ಕೆ ಮಟನ್ ಆ್ಯಂಡ್ ಅದರ್ ಚಿಕನ್ ಇದಕ್ಕೆ ಇರಬಹುದು. ಅದರ್ ದ್ಯಾನ್ that ಇದಕ್ಕೆ ಹಾಕಿದ್ದಾರೆ.
ಕರೆಕ್ಟ್.
ಈಗೇನು ಬೇಡ ಸರ್, ಎಲ್ಲ ಮಾಲ್ಗಳಲ್ಲೂ ಸಹ ಆ ಏನು ನಾನು ಹೇಳಿದೆ ಮಾಂಸಾಹಾರದ ಇದನ್ನು ಬಿಟ್ಟು ಬೇರೆ ಯಾವುದೇ ಸರ್ಟಿಫಿಕೇಟ್ಗಳದ್ದು ಸೀಲ್ ಆಗಿದ್ದರೆ ಅದು ಪ್ರೈವೇಟ್ ಸೀಲು, ಆ ಥರದ್ದು ಹಾಕುವಂಥ ಇದಿಲ್ವೇ ಇಲ್ಲಗೆ MRP ಹಾಕಲೇಬೇಕು. ಈಗ ಅದು ಸ್ಟ್ಯಾಂಡರ್ಡ್ ಎಲ್ಲ ಇದೆ, ಆ ಇದರೊಳಗಡೆ ಯಾವ ಥರ ಇರಬೇಕು ಅಂತ ಭಾಳ ಮೈನ್ಯೂಟಾಗಿ ಹೋಗ್ಬೋದು.
ಹಾಂ,
ಅದು GST GST ಎಲ್ಲನೂ ಲೆಕ್ಕ ಹಾಕತ್ತಾ ಹೋದಾಗ ಅದರಲ್ಲಿ ಯಾವುದೇ ರೀತಿಯಲ್ಲಿ ಈ ಹಲಾಲ್ ಸರ್ಟಿಫಿಕೇಟ್ ಸ್ಟಾರ್ ಟೈಪು ಏನೋ ಒಂದು ಹಾಕಿರ್ತಾರಲ್ಲ, halal certified, why you are putting this ಅಂತ ಆ ಪ್ರಾಡಕ್ಟ್ ಮಾಡೋ ಓನರ್ಗಾದರೂ ಒಂದು ನೋಟಿಸ್ ಕೊಡಬೇಕಾ ಬೇಡವಾ?
ಅದು ಆಗಲ್ಲ ಅಂತಾರೆ.
ಮಾಡೋದಿಲ್ಲ. ನಿಮಗೆ ಬೇಕೋ ಬೇಡೋ ಎರಡೂ ಥರದಲ್ಲಿ ಹೇಳ್ಬೋದು.
ಅಲ್ಲ, ಅಂದರೆ ಇದು ಇಷ್ಟು ಸ್ಟ್ರಾಂಗ್ ಆಗಿ ಬೆಳೆದಿದೆ, ಇಷ್ಟು ಗಾಢವಾಗಿ ಬೆಳೆದಿದೆ ಅಂದರೆ ಇದಕ್ಕೆ ಫಿನಾನ್ಷಿಯಲ್ ಬ್ಯಾಕಿಂಗ್ ಹಂಗೆ ಇರಬೇಕಂದ್ರೆ ಇದರಲ್ಲಿ ಅಷ್ಟು ದುಡ್ಡು ಇರಬೇಕು.
ಹೌದು, ಹಾಂ, ಹೌದು, ದುಡ್ಡಿರಬೇಕು.
ಇಲ್ಲಾಂದ್ರೆ ಯಾಕೆ ಯಾರು ಮಾಡ್ತಾರೆ ಅಂದರೆ
ನೋಡಿ, ಒಂದು ಹಲಾಲ್ ಸರ್ಟಿಫಿಕೇಟ್ ತೊಗೊಳ್ಬೇಕು ಅಂದರೆ ಪ್ರತಿ ವರ್ಷ ಒಂದು ನಿಯಮಿತ ದುಡ್ಡನ್ನು ಆ ಫೀಸ್ ಅಂತ ನೀವು ಕಟ್ಟಬೇಕು, ವರ್ಷ ವರ್ಷ ರಿನ್ಯೂ ಮಾಡ್ತಾ ಇರಬೇಕು.
ಫೀಸ್ ಅಂತ ಏನೋ ಅದು ವರ್ಷ ವರ್ಷ ರಿನ್ಯೂ ಮಾಡಬೇಕು. ಆ ದುಡ್ಡು ಎಲ್ಲೋಗುತ್ತೆ ಅಂದರೆ ಅದು ರೈಟ್
ಆ ದುಡ್ಡು ಇವರು ಎಲ್ಲೆಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳಿದರೆ, ಒಂದು ಈ ದೇಶದ ಭದ್ರತೆಯನ್ನು ಅಳ್ಳಾಡಿಸಲಿಕ್ಕೆ ಏನೇನು ನಡೆಯುತ್ತೆ ಘಟನೆಗಳು, you can say directly terrorist ಆ್ಯಕ್ಟಿವಿಟೀಸ್ಗೆ, ಕೆಲವೊಂದು ಸ್ಫೋಟಗಳ ಆಗಂತಲ್ಲಿಗೆ, ಮತ್ತು ಇದು ಈ ಮನಿ, ಇವೆರಡೂ ದೇಶದ ಅಭದ್ರತೆಯನ್ನು ತಂದು ಹಾಕುವಂಥದ್ದು.
ರೈಟ್ right.
ಇನ್ನೊಂದು ಭಾಳ ದೊಡ್ಡದು ಅಂದರೆ ಲವ್ ಜಿಹಾದು, ರೆಡಿಮೇಡ್ ಆ ಒಂದು ಅದರಲ್ಲಿ ಅವ್ರಿಗೆ ಒಂದು ಸ್ಕ್ರಿಪ್ಟೇ ಮಾಡಿಟ್ಬಿಟ್ಟಿದ್ದಾರೆ.
ಓಹೋ ಹಾಂ,
ನೀನು ಮಾರ್ವಾಡಿ ಹುಡುಗಿಯನ್ನು
ಲವ್ ಜಿಹಾದ್ ಮಾಡಿದರೆ ಇಷ್ಟು.
ಲವ್ ಮಾಡಿದರೆ ಇಷ್ಟು ಅಮೌಂಟು, ಹೀಗೆ ಇಂಥದ್ದು ಇಂತಿಂಥ ಇದಕ್ಕೆ ಇಂತಿಂಥ ಅಮೌಂಟ್ ಇದೆ.
ರೈಟ್. ಓಹೋ.
ಅದು ಅಮೌಂಟು ಫುಲ್ ಸಕ್ಸಸ್ ಆದಮೇಲೆ ಕೊಡುವಂಥದ್ದು.
ರೈಟ್
ಅವನಿಗೆ ಒಂಥರ ಟ್ರೈನಿಂಗು, ಈ ಅಪ್ರೆಂಟಿಸ್ಶಿಪ್ ಇದ್ದ ಹಾಗೆ ಅವನಿಗೊಂದು ಬೈಕ್ ಕೊಟ್ಟಿರ್ತಾರೆ.
ರೈಟ್.
ಆ ಬೈಕಿಗೆ ದುಡ್ಡು ಯಾರು ಕೊಡಬೇಕು? ಇದರಿಂದ ಬರ್ತದೆ.
ಓಹೋ.
ಸೊ ಯಾರೇ ಹಲಾಲ್ ಪದಾರ್ಥ ತಗೊಂಡ್ರೆ ಈ ಥರದ್ದಕ್ಕೆಲ್ಲ ಅವ್ರು ಸ್ಪಾನ್ಸರ್ ಮಾಡಿದಾಗ.
ಹೌದು, ಅಂದರೆ ನಾನೇ ಪರ್ಚೇಸರ್ ಆದರೆ ಪರೋಕ್ಷವಾಗಿ ನನ್ನ ದುಡ್ಡು ಈಗ ಆ ದುಡ್ಡು ಎಲ್ಲಿಗೆ ವಿನಿಯೋಗ ಆಗುತ್ತೆ ಅಂತ ನಾವು ಯೋಚನೆ ಮಾಡೋಣ. ಈಗ ನಾನು ದೇವಸ್ಥಾನದಲ್ಲಿ 100 ರೂಪಾಯಿ ಹುಂಡಿಗೆ ಹಾಕಿದರೆ ದೇವಸ್ಥಾನದಲ್ಲಿ ಅದು ಒಡೆದು ಆ ಹುಂಡಿಯಲ್ಲಿ ಒಂದು 50,000 60,000 ಅಲ್ಲೊಂದು ಕೈಕಾಲು ತೊಳೆಯೋಕ್ಕೆ ನೀರಿಂದು ಒಂದು ಇದನ್ನು ಕಟ್ಟೋಣ ಅಂತಾರೆ. ಆಮೇಲೆ ಅಲ್ಲಿ ಒಂದು ಒಳ್ಳೆ ಧ್ವನಿವರ್ಧಕ ಹಾಕಿ ಒಳ್ಳೆ ಹಾಡುಗಳನ್ನ ಹಾಕೋಣ ಅಂತೇವೆ. ಇದು ಸಾಮಾಜಿಕವಾಗಿ ಎಲ್ಲ ಭಕ್ತರಿಗೂ ಉಪಯೋಗ ಆಗೋದು.
Right.
ಆದರೆ ನೀವು ಕೊಡೋ ದುಡ್ಡು, ನಾನೇ ಕೊಡೋ ದುಡ್ಡು ಪರೋಕ್ಷವಾಗಿ ದೇಶದ ಅಭದ್ರತೆಗೆ ಹೋಗುತ್ತೆ, ಲವ್ ಜಿಹಾದಿಗೆ ಹೋಗುತ್ತೆ, ಟೆರರಿಸ್ಟ್ ಆ್ಯಕ್ಟಿವಿಟೀಸ್ಗೆ ಹೋಗುತ್ತೆ. ಮತ್ತು ಇಲ್ಲಿಂದ ಸ್ಪೈ ಮಾಡಿ ಹೊರಗಡೆಗೆ ನಮ್ಮ ದೇಶದ ಇದನ್ನು ಹೊರಗಡೆ ಕಳಿಸ್ಲಿಕ್ಕೆ ಎಷ್ಟು ಬೇಕೋ ಆ ವ್ಯವಸ್ಥೆಗೆ ಆಗುತ್ತೆ.
PM care fund accounts ಕೇಳೋರು ಹಲಾಲ್ ಇದುವರೆಗೂ ಕೇಳಿಲ್ಲ.
ಇಲ್ಲ, ಯಾರು ಕೇಳಿಲ್ಲ. ಆಮೇಲೆ ನಾನು ಅದನ್ನೇ ಹೇಳಿದ್ದು, ನೀವು ಕೇಳಿದ ತಕ್ಷಣ ಅದಕ್ಕೆ ಒಂದು ಹಾರಿಕೆ ಉತ್ತರ ಬರ್ತದೆ. ಅದು ಹಾರಿಕೆ ಉತ್ತರ ಅಂದರೆ ಹೇಗೆ ಅಂದರೆ, ನೀವೆಲ್ಲ ನಮ್ಮನ್ನು ಎಲ್ಲಿ ತಪ್ಪು ಇದೆ ಅಂತ ಕಂಡುಹಿಡಿಯೋದು.
ಅಲ್ಲ, ಫಸ್ಟ್ ಕೋಮುವಾದಿಗಳು ಅಂತ ಕರೆದು ಬಿಡ್ತಾರೆ.
ಅದೇ ಇಲ್ಲಿ ಏನು ನಡೀತಂದರೆ, ನೀವು ಒಬ್ಬ ಸಾಮಾನ್ಯ ಮನುಷ್ಯ ತುಂಬ ತಿಂತಾ ಇದ್ದರೆ ನೀವೇನಂತೀರಿ?
ಹಾಂ,
ಹೊಟ್ಟೆ ಬಕ್ಕ ಅಂತೀರಿ.
ಹೌದು,
ಕಡಿಮೆ ತಿಂದರೆ ಜಿಪುಣ ಅಂತೀರಿ. ಈ ಸಮಾಜ ನಮ್ಮನ್ನು ಆ ಥರದಲ್ಲಿ. ಹಾಗೇನೆ ನಾನು ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ತುಂಬ ಜೋರಾಗಿ ಮಾತಾಡಿ ಒಂದು ಫೆರೋಸಿಯಸ್ ಸ್ಪೀಚ್ ಕೊಟ್ಟೆ ಅಂದರೆ, ಏ ಕಮ್ಯುನಿಸ್ಟ್ ಇರ್ಬೇಕು ಕಣ ಇವನು ಅಂತಾರೆ.
ರೈಟ್,
ಅದನ್ನು ಈ ಕಡೆ ಈ ಹಣ ಹಿಂಗೆ ಹೋಗ್ತಾ ಇದೆ, ಈಗ ನಾನು ಏನು ಮಾತಾಡ್ತಿದ್ದೀನಿ ಇದೆಲ್ಲ ಮಾತಾಡಿದ್ರೆ ಕೋಮುವಾದಿ ಕಣ ಅಂತಾರೆ.
ಕೋಮುವಾದಿ.
ನಮಗೆ ಎರಡೂ ಲೇಬಲ್ ರೆಡಿ ಇಟ್ಟಿರ್ತಾರೆ, ಎರಡೂ ಲೇಬಲ್ಲು.
ರೈಟ್
ನಾನು ಅದಕ್ಕಾಗಿ ಹೇಳ್ತೀನಿ, ನಾನು CPI communist ಪಾರ್ಟಿಯಲ್ಲಿದ್ದು ಬಿಟ್ಟ ನಂತರ ಯಾವುದೇ ಪಕ್ಷಗಳಿಗೆ ಹೋಗಲಿಲ್ಲ.
ರೈಟ್
ಇವತ್ತು ಸಹ ನಾನು ಆ್ಯಸ್ ಎ ನಾನ್ ಪೊಲಿಟಿಕಲ್ ಪರ್ಸನಾಗಿ ಉಳಿದೇನೆ. ಯಾಕೆ ಅಂದರೆ ನೇರ ದಿಟ್ಟ ಇದರಲ್ಲಿ ಏನು ಹೇಳ್ಬೋದು, ನನ್ನ ಕೈಯ ಬಾಯಿ ಎಲ್ಲವನ್ನೂ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಮೂರು ದಾರಿ ಸೇರದಲ್ಲಿ ನಾನು ಹೋರಾಟ ಮಾಡಿ ಹೇಳುವಂಥ ಒಂದು ಧೈರ್ಯ ನನಗಿದೆ.
ರೈಟ್
ಈಗ ಅಕಸ್ಮಾತ್ ನಾನು ಒಂದು ರಾಜಕೀಯ ಪಕ್ಷದಲ್ಲಿ ನಾನು ಕೂತ್ರೆ, ನಾನು ಸೇರಿಕೊಂಡೆ ಅಂದರೆ ಅದೇ ರಾಜಕೀಯ ಪಕ್ಷದ ಒಬ್ಬ MLA ಯಾವುದೋ ಒಂದು ರೇಪ್ ಕೇಸಲ್ಲಿ ಇದ್ದವನ್ನ ನಾನು ಹೇಗೆ ಸಮರ್ಥನೆ ಮಾಡ್ಕೊಳ್ಳಿ ಹೇಳಿ sir? Therefore I have taken the decision, no, ಯಾವ ಪೊಲಿಟಿಕಲ್ ಪಾರ್ಟೀಸು ಇರಬಾರ್ದು. ನಾನು ಹಲವಾರು ಇದನ್ನು ಮಾತುಗಳನ್ನ ಇದರಲ್ಲಿ ಮಾತಾಡ್ಬೇಕಾದ್ರೆ ಪ್ಯಾನಲ್ಗಳಲ್ಲಿ ನಾನು ಇಂಡಿಪೆಂಡೆಂಟ್.
ರೈಟ್. ಮತ್ತು ಈಗ ಕೊನೆಯದಾಗಿ ಜನಗಳಿಗೆ ಹಲಾಲ್ ಬಗ್ಗೆ ಅಂದರೆ ಜನಗಳು ಏನು ಮಾಡ್ಬೋದು ಅಂದರೆ, ನಾವು ಈ ತೊಂದರೆಗಳ ಬಗ್ಗೆ ಮಾತಾಡ್ತೀವಿ, ಸೊಲ್ಯೂಷನ್ ಅಂದರೆ ಏನು ಮಾಡ್ಬೋದು ಜನ? ಹಲಾಲ್ ತೊಗೊಳೋದು ಬಿಡ್ಬೋದು ಒಂದು. ಹೇಗೆ ಇವಾಗ ಹಲಾಲ್ಗೆ ಪರ್ಯಾಯ? ಈಗ ಎಲ್ಲ KFCಗೆ ಹೋಗ್ತಾರೆ, ಅಲ್ಲಿ ಹಲಾಲೇ ಕೊಡೋದು, ನೀವೇನೇ ಮಾಡಿ ಆ ಹಲಾಲ್ ಇದ್ರೆ ಕೊಡಲ್ಲ. ಏನು ಪರ್ಯಾಯ ಏನಿದಕ್ಕೆ? ಇವಾಗ ಮೆಕ್ಡೊನಾಲ್ಡ್ಸ್ಗೆ ಹೋಗ್ತೀರಾ ಅಂದರೆ ಮಕ್ಕಳು ಇದೆಲ್ಲ ಹೋಗಲೇಬೇಕಾಗತ್ತೆ, ಯಾಕಂದರೆ ಮಕ್ಕಳು ಅದನ್ನೇ ಪ್ರಿಫರ್ ಮಾಡ್ತಾರೆ. ಏನು ಮಾಡ್ಬೋದು ಇವಾಗ ಹಲಾಲ್ಗೆ ಪರ್ಯಾಯವಾಗಿ?
ನೋಡಿ, ಒಂದು ನಾನು ಯಾಕಂದರೆ ಇತ್ತೀಚಿನ ಈ ಟೆಕ್ನಾಲಜಿ ಮತ್ತು ಮೆಡಿಕಲ್ ಇದರಲ್ಲಿ ರಿವರ್ಸ್ ಡಯಾಬಿಟೀಸ್ ಅಂತ ಮಾಡ್ತಿದ್ದಾರೆ.
ಓಕೆ,
ಕೇಳಿರ್ಬೋದು ತಾವು ಎಲ್ಲಾದರೂ. ಈಗ ಹೊಸದಾಗಿ ಅದು ರಿವರ್ಸ್ ಡಯಾಬಿಟೀಸ್ ಅಂತ ಒಂದು
ಅಂದರೆ ಡಯಾಬಿಟೀಸ್ ರಿವರ್ಸ್ ಅಲ್ಲ?
ರಿವರ್ಸ್, ಹಾಂ, ಒಂದು ಹೊಸ ಸಿಸ್ಟಮ್ ಬರ್ತಾ ಇದೆ.
ಓಕೆ, ಗೊತ್ತು. ಓಕೆ,
ಅದೇ ಥರದಲ್ಲಿ ನಾನು ಯಾವತ್ತೂ ನಾವು why we are in the receiving end, ನಾವು ರಿಟರ್ನ್ ಕೊಡೋಂಗಿರ್ಬೇಕು ತಾನೆ. ಯಾವ್ದಾರೋ ಯಾರೋ ಒಬ್ಬರು ನನ್ನ ಮೇಲೆ ದಾಳಿ ಮಾಡಿದ್ರೆ ಸುಮ್ಮನೆ ನಾನು ಭಾಳ ಸೌಮ್ಯವಾದಿಯಪ್ಪ, ನಾನೇನು ಮಾಡೋದಿಲ್ಲ ಅಂತಲ್ಲ. ಇದು ನನಗೆ ಲೆಫ್ಟ್ ಮೂಮೆಂಟ್ ಕಲಿಸ್ಕೊಟ್ಟಿದ್ದು, ಹೌದಾ?
ರೈಟ್. ಹೊಡೆದ್ರೆ ವಾಪಸ್ ಹೊಡೆಯೋದು.
ಹೊಡಿಲೇಬೇಕ್ರಿ ನೀವು.
ಹೌದು
ಯಾವ್ಯಾವ ಅದಕ್ಕೆ ಪರಿವರ್ತನೆ ಜಗದ ನಿಯಮ, ಹೌದಾ?
ಹೌದು.
ನಿನ್ನೆ ನಿಮ್ಮದಿತ್ತು, ಇವತ್ತು ನಂದು, ನಾಳೆ ಇನ್ನೊಬ್ಬಂದು, ಹಾಗೇ ಇರಬೇಕಾದಾಗ ಇವತ್ತು ಅವ್ನು ನನಗೆ ಬಂದು ಹೊಡೆದ್ರೆ ಬಿಡೋ ನಾಳೆಗೆ ನಾವು ಆಗ್ತೀನಿ ಅಂತ ಕೂರಕ್ಕಾಗೋದಿಲ್ಲ, ಕೂರಕ್ಕಂತೂ ಆಗಲ್ಲ.
ನಾಳೆ ಇನ್ನೊಬ್ರದ್ದು ಬರುತ್ತೆ. ಹೌದು, ರೈಟ್.
ನಾವೇನು ಮಾಡ್ಬೋದು ಅಂತ ಕೇಳಿದರೆ ಈ ಹಲಾಲಿನ ಬಗ್ಗೆ ಜನರಲ್ಲಿ ಒಂದು ಜಾಗೃತಿ ತರಬೇಕು.
ಹೌದು ಹೌದು, ಏನು ಮಾಡ್ಬೋದು ಅಂತ. ಓಕೆ,
ಎರಡನೇದು, ನಾನಾಗೇನೆ ನಾನು ಇಂತಹ ಅಂಗಡಿಗಳಲ್ಲಿ ನಾನು ಇದನ್ನು ಹಲಾಲ್ ಸರ್ಟಿಫಿಕೇಟ್ ಇರೋದನ್ನು ನಾನು ತಗೊಳ್ಳೋದಿಲ್ಲ ಅಂತ ಒಂದು ನಿರ್ಧಾರಕ್ಕೆ ಬರಬೇಕು.
ಅಂದರೆ ಯಾರು ಮಾಡಬೇಕು ಈಗ? ನಿಮ್ಮಂಥ ಸಾಮಾಜಿಕ ಕಾರ್ಯಕರ್ತರ ಅಥವಾ ಬರೀ ಹಿಂದೂ ಕಾರ್ಯಕರ್ತರು?
ಇಲ್ಲ ಇಲ್ಲ, ಎಲ್ಲರೂ ಈಗ ನೋಡ್ರಿ, ನಾನು ಹೇಳ್ತೀನಿ, ಹಿಂದೂಗಳು.
ಎಲ್ಲರೂ ಅಂದರೆ ಹಿಂದೂಗಳು. ರೈಟ್
ಆಮೇಲೆ ಈ ಹಲಾಲ್ ನಿಲ್ಸೋಕ್ಕೆ ನಾವೊಂದು ಜಟ್ಕಾ ಅಂತ ಒಂದು ಇದು ಮಾಡ್ದೋ, ಅದು ಒಂದು ಸ್ವಲ್ಪ ನಡೀತು.
ರೈಟ್.
ಪುನಃ ಜನ ಇದು public memory is very short ಅಂತಾರೆ.
ನಮ್ಮ ಬರೀ ಹಿಂದೂಗಳದಷ್ಟೇ.
ಹಾಂ, ಶಾರ್ಟು ಅದು ಆಯಿತು. ಸಂಕ್ರಾಂತಿನ ಯಾವುದೋ ಬಂದಾಗ ಅದು ಮಾರನೇ ದಿನ, ಯುಗಾದಿಯಲ್ಲಿ ಮಾರನೇ ದಿನ ಅದು ತೊಗೊಳ್ಳೋದು, ಏ ಇಲ್ಲ ನಾವು ಜಟ್ಕಾಕ್ಕೆ ಹೋಗಬೇಕು ಅಂತ.
ಯುಗಾದಿ
ನಿಮಗೆ ಇನ್ನೂ ಕಾನೂನಿನಲ್ಲಿ ನಾನು ಹಲಾಲ್ನ ಇದು ಮಾಡಬೇಕು ಅಂದರೆ, ಸರ್ ಬೆಂಗಳೂರಿನಲ್ಲಿ ಎಷ್ಟು ಮಾಂಸದ ಅಂಗಡಿಗಳಿದೆ, ಮುಸ್ಲಿಮರ ಕೈಯಲ್ಲಿ ಎಷ್ಟಿದೆ, ಹಿಂದೂಗಳ ಕೈಯಲ್ಲಿ ಎಷ್ಟಿದೆ?
ಭಾಳಷ್ಟು, ಆಲ್ಮೋಸ್ಟ್ ಎಲ್ಲ ಇಲ್ಲ ಹಾಂ,
ಎರಡು. ಹೌದು, ನೀವು ಕಟ್ ಮಾಡಿದ್ಮೇಲೆ ಕಾರ್ಪೊರೇಷನ್ನ health officer has to certify that it is certified, ಇದನ್ನು ಇದಕ್ಕೆ ಆಹಾರವಾಗಿ ಉಪಯೋಗಿಸ್ಬೇಕು ಅಂತ. ಹೌದಾ? ಕಾನೂನಿನಲ್ಲಿ ನಾನು ಕೇಳ್ತಾ ಇದ್ದೀನಿ. ನಾನು ಯಾಕೆ why I am telling this, ಎಷ್ಟು ಹೆಲ್ತ್ ಆಫೀಸರ್ಗಳು ಹೋಗಿ ಸರ್ಟಿಫೈ ಮಾಡ್ತಾರೆ, ಎಷ್ಟು ವೆಟರ್ನರಿ ಆಫೀಸರ್ ಹೋಗಿ ಸರ್ಟಿಫೈ ಮಾಡ್ತಾರೆ, ತೋರಿಸ್ಬಿಡಿ. ನಾನು this is the challenge I can give it to the ಇದು BBMP officials. ಅವನು ಮನೇಲೇ ಕೂತಿರ್ತಾನೆ ಹೆಲ್ತ್ ಆಫೀಸರು, ಅದು ಇದಕ್ಕೆ ಒಂದೇ ಒಂದು ಎಲ್ಲ ಫಾರಮ್ಗಳಿಗೆ ಸೈನ್ ಹಾಕ್ಬಿಟ್ಟು ಕೊಟ್ಬಿಟ್ಟಿರ್ತಾರೆ, ಇವ್ರನ್ನ ಇವರೇ ಮಾರ್ಕೊಂಡಿರ್ತಾರೆ. ಈಗ ಒಂದು ಈಗ ಗೋ ಹತ್ಯೆದೇ ತಗೊಳ್ಳಿ, ಒಂದು ಹಸುನ ನೀವು ತೊಗೊಂಡೋಗಿ ಇದಕ್ಕೆ ಮಾಡೋದು ಲೀಗಲಿ ಮಾಡೋದು ಇದೆ, ಹೌದಾ?
ರೈಟ್,
ಅದಕ್ಕೆ ಏನಾಗಬೇಕು, ವೆಟರ್ನರಿ ಆಫೀಸರು ಇದು ಅನ್ಫಿಟ್ ಅಂತ ಡಿಕ್ಲೇರ್ ಆಗಬೇಕು, ಹೌದಾ?
ಸೈನ್ ಮಾಡಬೇಕು, ಇದು ಅನ್ಫಿಟ್ ಅಂತ. ರೈಟ್, ಹೌದು
ಎಕ್ಸಾಕ್ಟ್ಲಿ ಅನ್ಫಿಟ್ ಅಂತ ಡಿಕ್ಲೇರ್.
ಹೌದು.
ಒಂದು ಕೇಸನ್ನ ತೋರಿಸ್ಬಿಡಿ. ಯಾಕೆ ಇದನ್ನು ಹೇಳ್ತಿದ್ದೆ ಅಂದರೆ, ಈಗ ಹಲಾಲ್ದೇನೆ ಆಗಲಿ, ನಾವು ಎಷ್ಟು ಪ್ರೊಟೆಸ್ಟ್ ಮಾಡಿದ್ದೀವಿ ಹಲಾಲ್ ವಿರುದ್ಧ. MG road or commercial ಸ್ಟ್ರೀಟಲ್ಲಿ ಆವಾಗ ಫಸ್ಟ್ KFC open ಆಗಿತ್ತು. ಒಂದು ಅಟ್ಯಾಕ್ ಮಾಡಿದ್ರು ಅಲ್ಲಿ, ಕಡಿಮೆ ಅಂದರೆ 3 ವರ್ಷ ಒಂದು ಪೊಲೀಸ್ ವ್ಯಾನ್ ನಿಂತಿತ್ತು ಅಲ್ಲಿ. ಆ ಅಟ್ಯಾಕ್ ಮಾಡಿದ್ದು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರೇನು ಹೆಗ್ಗಳಿಕೆಗೆ ನಾನು ಹೇಳ್ತಾ ಇಲ್ಲ, ಹೊರಗಡೆ ದೇಶದ್ದು ಇಲ್ಲಿ ಬರ್ಕೂಡ್ದು ಮತ್ತು ನಮ್ಮದೇ ಆದಂಥ ಇದಿರಬೇಕು ಅಂತ ಹೇಳಿದರು. ಅದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವ್ರನ್ನ ರೈತ ಹೋರಾಟದ ಒಬ್ಬ ಮುಖಂಡ ಹಿಂಗೆ ಹೊಡೆದ ಅಂತ ಬಂತು, ಎಲ್ಲ ನಡ್ಗೋಗ್ಬಿಟ್ರು.
ರೈಟ್.
ಮುಂದೆ ಎಲ್ಲೂ ಬೆಂಗಳೂರಿನಲ್ಲಿ ಇದಾಗಲಿಲ್ಲ KFCಗಳು. ಆಮೇಲೆ ರಾಜಕೀಯವಾಗಿ ಪೊಲೀಸ್ನ ಇದನ್ನು ತಗೊಂಡು ಸಪೋರ್ಟ್ ತೊಗೊಂಡು ಬರ್ತಾ ಹೋದರು.
ಇವಾಗಲೂ ಗಲಾಟೆಗಳು ನಡೆಯುತ್ತೆ, ಗುಜರಾತದ ಇಲ್ಲಿ ಬರಬಾರ್ದು ಅಂತ. KFC open ಆಗ್ಬೋದು, ಕೆಂಟಾಕಿಯವ್ರು ಬರ್ಬೋದು, ಗುಜರಾತ್ ಮಾಮೂಲು ಇಲ್ಲಿ ಬರೋ ಹಾಗಿಲ್ಲ. ಇವತ್ತು ಗಲಾಟೆಗಳು ನಡೆಯುತ್ತೆ.
ಗಲಾಟೆ ಇದು ಪ್ರಾದೇಶಿಕ ಮಟ್ಟದಲ್ಲಿ.
ಪ್ರಾದೇಶಿಕ.
ಹಲಾಲ್ಗೂ ಇದಕ್ಕೂ ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್,
ರೈಟ್
ಒಂದು ದೊಡ್ಡ ಸಂಘ ಸಂಸ್ಥೆನ ನಡೆಸ್ತಾ ಇದ್ದರೆ ನಿಮಗೇನೂ ಸಿಗೋದಿಲ್ಲ ಅದರೊಳಗಡೆ.
ರೈಟ್.
ರಾಜಕೀಯ ಇದು ಕಾನೂನಾತ್ಮಕವಾಗಿ ನೀವೇನೂ ಮಾಡೋಕ್ಕಾಗಲ್ಲ, ರಿಜಿಸ್ಟ್ರೇ ಆಗಿಲ್ಲ ಅದು.
ಹೌದು. ರೈಟ್.
ಈಗ ಹಲಾಲು ಒಂದು ರೀತಿಯ ರಿಜಿಸ್ಟರ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ, ಆದರೆ ಪ್ಯಾರಲಲ್ ಎಕಾನಮಿ ಬೆಳೆಸ್ತಾ ಇದ್ದಾರೆ.
$7 trillion ಅಂತೆ ಇವತ್ತಿನ ಮಾರ್ಕೆಟ್ ಎಕಾನಮಿಲಿ.
ಎಷ್ಟು ಸೊನ್ನೆ ಆಗ್ಬೋದು ಅಂತಲೇ ಗೊತ್ತಿಲ್ಲ ನನಗೆ, ಅಲ್ವೇ?
ಗೊತ್ತಿಲ್ಲ ಅದು. ಅದೇ ಹೌದು.
ಅಷ್ಟು ಅಮೌಂಟ್ ಅಲ್ಲಿಗೆ ಹೋದಾಗ ಈ IT BT ಅವ್ರದ್ದು ಹಾಗೇನೆ ತುಂಬ. ಈಗ ನಾವು ನಮ್ಮ ತಂದೆ ಎಲ್ಲ ಒಂದು 20-40 ಸಾವಿರ ರೂಪಾಯಿ ಸಂಬಳ ತಗೋತಿದ್ರು. ಅಮ್ಮ ಏನೂ ಕೆಲಸ ಮಾಡ್ತಿಲ್ಲ. ಇಲ್ಲಿ ಗಂಡ ಹೆಂಡ್ತಿಗೆ ಅವಳಿಗೆ 1.5 ಲಕ್ಷ ಬಂದು ಇವನಿಗೆ 1 ಲಕ್ಷ ಬಂದರೆ 2.5 ಲಕ್ಷ ತಿಂಗಳಲ್ಲಿ ಏನು ಮಾಡಬೇಕು? ಏನೇನೋ ತಲೆ ಹೋಗುತ್ತೆ. ಹಾಗೆ ಇವ್ರಿಗೆ ದುಡ್ಡು ಹೆಚ್ಚಿಗೆ ಬಂದಾಗ ಆಗ ಒಂದು ಇರಲಿ ಮಜಕ್ಕಾಗಾದರೂ ಗುಂಡು ಹೊಡಿಯೋಣ ಅಂತ. ಈಗ ಪಾಕಿಸ್ತಾನ ಅಲ್ಲೆಲ್ಲ ಗನ್ಗಳು ನೋಡಿದ್ದಿಲ್ಲ, ಪಾಕಿಸ್ತಾನ ಇದು ಅಫ್ಘಾನಿಸ್ತಾನ ಅದು ಎಲ್ಲ ಕಂಟ್ರಿಗಳಲ್ಲಿ ಸುಮ್ಮನೆ ಒಂದು ಖುಷಿಗೆ ಬರ್ತ್ಡೇಗಳು ಹಿಂಗೆ ಹಿಂಗೆ ಹೊಡಿತಾ ಇರ್ತಾರೆ, ನೋಡಿದ್ದಿರಲ್ಲ ಅದೆಲ್ಲ ಸೆಲೆಬ್ರೇಷನ್ ಹೊಡೆಯೋದು.
ಹೌದು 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 ಹೌದು, ಸೆಲೆಬ್ರೇಷನಿಗೆ. ರೈಟ್.
ಅದು ದುಡ್ಡು ಹೆಚ್ಚಾದಾಗ ಇಲ್ಲಿ ನಿಮ್ಗೆ ಗನ್ ತಗೊಳಕ್ಕೆ ಆಗಲ್ವಲ್ರಿ.
ಹೌದು ಹೌದು.
ಆ ಥರದಲ್ಲಿ ನಾವು ಯೋಚನೆ ಮಾಡ್ಬೇಕಾದ್ರೆ ಮೊದಲು ನಮ್ಮ ಇದನ್ನು ನಾವು ಎಕಾನಮಿನ ನಾವು ಬೆಳೆಸ್ಕೊಳ್ಳೋಣ ಫಸ್ಟು.
ರೈಟ್.
ನಮ್ಮ ಎಕಾನಮಿ ಅವ್ರಿಗೆ ನಾವು ಕೊಟ್ಟು ಅವ್ರನ್ನ ನಾವು ಬೆಳೆಯಂಗೆ ಮಾಡೋದು ಬೇಡ.
ಹೌದು,
ನನಗೆ ಒಂದೇ ಒಂದು ಕೈ ಮುಗಿದು ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಆ ಸರ್ಟಿಫಿಕೇಟ್ ಇದ್ದಾಗ ಒಂದು ಅದು ತೊಗೊಳೋದು ಬೇಡ ಅಂತಲ್ಲ ನಾನು ಹೇಳೋದು, ಅದನ್ನು ಬಾಯಿ ಬಿಟ್ಟು ಹೇಳಬೇಕು.
ಇನ್ನೊಬ್ರಿಗೂ ಗೊತ್ತಾಗತ್ತೆ.
ಅಲ್ಲಿ ಓನರ್ ಯಾರು ಇರ್ತಾನೆ, ಈಗ ನಾವು ಸೂಪರ್ ಬಜಾರ್ಗೆ ಹೋಗ್ತೇನೆ, ಅದು ನೋಡ್ಬಿಟ್ಟು ಬಿಸ್ಕೆಟ್ಲಿದೆ, ಇದ್ಯಾಕ್ರಿ ಇದು ಹಲಾಲ್ದು ಸರ್ಟಿಫಿಕೇಟ್ ಇದರಲ್ಲಿದೆ, ನಾವು ಇದು ಇಂಥದ್ದು ತೊಗೊಳ್ಳೋದಿಲ್ಲ ರೀ.
ರೈಟ್.
ಒಂದು ಎರಡು ಹೀಗೆ ಒಂದೊಂದು ದಿನ ಬೆಳೀತಾ ಹೋಗುತ್ತೆ.
ಒಂದು 10 ಜನ ಹೇಳಿದರೆ
10 ಜನ ಹೇಳಿದಾಗ ಅವನು ಅಲ್ಲಿಗೆ ಇನ್ಫಾರ್ಮ್ ಮಾಡೇ ಮಾಡ್ತಾನೆ, ಸರ್ ಈ ಹಲಾಲ್ದಿದ್ದರೆ ಬಂದ ಗಿರಾಕಿಗಳೆಲ್ಲ ಹಿಂದಕ್ಕೆ ಹೋಗ್ತಾ ಇದ್ದಾರೆ ಸರ್, ಹಲಾಲ್ ಇರಬೇಕದು ನೀವು ಮೀಟ್ ಇದಕ್ಕೆ ಇಟ್ಕೊಳ್ಳಿ, ನೀವು ಕರ್ಚಿಫಿಗೂ ಹಾಕ್ತೀನಿ, ಆ ಚೇರ್ಗೂ ಹಾಕ್ತೀನಿ, ಆ ಬಿಸ್ಕೆಟ್ ಪ್ಯಾಕೆಟ್ ಮೇಲೆ ಹಾಕ್ತೀನಿ ಅಂದರೆ ಅದು ನನ್ನ ಶೇರಲ್ಲಿ ಹೋಗುತ್ತೆ ಅಂತ ನಾನು ಹೇಳೋದು.
ಕರೆಕ್ಟ್. ಅದಕ್ಕೆ ನಾವು ಪೇ ಮಾಡಬೇಕಲ್ಲ, ಕರ್ಮ ಅದು. ಕರೆಕ್ಟ್ ಕರೆಕ್ಟ್.
10 ರೂಪಾಯಿ ಕೊಟ್ಟರೆ ಆ ಬಿಸ್ಕೆಟಿಗೆ 10 ರೂಪಾಯಿ ನಾನು ಕೊಟ್ಟರೆ ಅದರಲ್ಲಿ ಒಂದು 25 ಪೈಸೆ ಹಲಾಲ್ ಸರ್ಟಿಫಿಕೇಟ್ ಹೋಗುತ್ತೆ,
ನಾಳೆ ದಿವಸ ಅವನು ಟೆರರಿಸ್ಟ್ಗೆ ಜಾಮೀನು ಕೊಡೋದು.
ಎಲ್ಲದಕ್ಕೂ ಬರ್ತದೆ.
ಹೌದು ಹೌದು, ರೈಟ್ ರೈಟ್.
ಅದರಿಂದ ನಾನು ಹೇಳೋದು, ನೀವು ಬರೀ ನಾನು ತಿರಸ್ಕಾರ ಮಾಡಿದ್ದೀನಿ, ನಾನು ತಗೊಳ್ಳಿಲ್ಲ ರೀ ಅಂತ
ಹೌದು, ಅದನ್ನೇ ಹೇಳಿ ನಾನು. ಅಂದರೆ ನಾವು ಯಾರಿಗೋ ಒಬ್ರು ವಿರುದ್ಧ ಹೋಗ್ತಾ ಇಲ್ಲ, ನಾವು ನಮ್ಮ ಜೊತೆ ನಿಂತ್ಕೊಂಡ್ರೆ ನಮ್ಮ ಸಮಾಜದ.
ಅಲ್ಲಲ್ಲ. ಇಲ್ಲಿ ಮಾರಾಟ ಮಾಡುವಂಥ ಮ್ಯಾನೇಜರ್ ಆಗಲಿ ಇನ್ನೊಬ್ಬರಿಗಾಗಲಿ ನೋಡ್ರಿ, ಇದರಲ್ಲಿ ಈ ಸರ್ಟಿಫಿಕೇಟ್ ಇದೆ, Unless until you express it from your mouth.
Correct.
ಅವ್ರಿಗೊಂದು ಹೇಳ್ಬೇಕು, ಆಗ ಅವ್ರಿಗೊಂದು ಮೆಸೇಜ್ ಹೋಗಲಿ. ಆ ಪಕ್ಕದಲ್ಲಿ ಇದನ್ನೊಬ್ಬ ತಗೊಳ್ಳೋ ಯಾಕೆ ಸರ್ ಅಂತಾನೆ, ಅವಾಗ ಅವ್ನಿಗೊಂದು ಚೂರು ಎಕ್ಸ್ಪ್ಲೇನ್ ಮಾಡಿ ಹೇಳ್ಬೋದಲ್ಲ.
ಹೌದು ಹೌದು,
ಅದು ಇದು ಬಾಯಿಂದ ಬಾಯಿಗೆ ಹೋಗುವಂಥದ್ದು. ಕೆಲವೊಂದು ಹೋಟೆಲ್ಗಳು ಬಾಯಿಂದ ಬಾಯಿಗೇನೆ ಹೋಗಿ ಆ ಹೋಟೆಲ್ ಚೆನ್ನಾಗಿ ತಿಂಡಿ ಇದೆ ಅಂತ, ಹಾಗೇನೆ ಯಾಕೆ ಆಗಬಾರ್ದು ಅಂತ ನಮ್ಮದು.
ಫುಲ್ ಫೇಮಸ್. ಹೌದು, ಭಾಳ ಕರೆಕ್ಟ್. ಅದು ಆದರೆ ಇದು ಸಂಘಟನೆಗಳು ಮಾಡಿದರೆ ಹಾಗಲ್ಲ, ಅಂದರೆ ಹಿಂದೂಗಳಲ್ಲೇ
ಸಂಘಟನೆ ಮಾಡಿದ ತಕ್ಷಣ ನಿಮ್ಗೆ ಏನು ಕೊಡ್ತಾರ್ರಿ? ನಾನು ಹೇಳಿಲ್ವಾ, ಕೋಮುವಾದಿ ಅಂತ ಒಂದು ಲೇಬಲ್ ಕೊಟ್ಬಿಡ್ತಾರೆ.
ಅಷ್ಟೇ. ಕೊನೆಯದಾಗಿ ಏನು ಹೇಳ್ತಾ ಇದ್ದಾರೆ ಜಿ ಅಂದರೆ, ನಮ್ಮ ಕೈಯಲ್ಲಿ ಹೋರಾಟ ಮಾಡೋಕ್ಕಾಗಲಿಲ್ಲ ಅಂದರೂ ಬೀದಿಗಿಳಿದು ಪರವಾಗಿಲ್ಲ, ನಮ್ಮ ಕೈಯಲ್ಲಿ ಆಗುವಂತಹ ಮಿನಿಮಮ್ ಹೆಲ್ಪ್ ಏನು ಅಂದರೆ, ನಾವು ಮಾಡ್ಬೋದಾಗಿರುವಂತಹ ಮಿನಿಮಮ್ ಹೆಲ್ಪ್ ಏನು ಅಂದರೆ, ಹಲಾಲ್ ಪದಾರ್ಥಗಳನ್ನು ತೊಗೊಳೋದು ಬೇಡ. ಹಲಾಲ್ ಪದಾರ್ಥಗಳನ್ನು ತೊಗೊಂಡ್ರೆ ನಾವೇನೇನಕ್ಕೆ ಫೈನಾನ್ಸ್ ಮಾಡ್ತೀವಿ ಅಂತ ಎಷ್ಟೊತ್ತವರೆಗೂ ಕೇಳಿದ್ದೀರಾ. ಸೊ ಇನ್ನು ಮುಂದೆ ಆದರೂ ದೇಶದ ಹಿತಾಸಕ್ತಿಗೋಸ್ಕರ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಆದರೂ ಹಲಾಲ್ ಪದಾರ್ಥಗಳನ್ನು ತ್ಯಜಿಸೋದು ಒಳ್ಳೆಯದು. ಇದು ಯಾವುದೋ ಒಂದು ಸಮುದಾಯದ ವಿರುದ್ಧ ಹೋಗಬೇಕು ಅಂತ ಅಲ್ಲ, ನಮ್ಮ ಸಮುದಾಯದ ಜೊತೆ ನಾವು ನಿಂತ್ಕೊಳ್ಬೇಕು ಅಂತ ಅಷ್ಟೇ. ಸೊ ಇಷ್ಟೊತ್ತವರೆಗೂ ನಮ್ಮ ಜೊತೆ ಸಮಯ ಕಳೆಯೋದಕ್ಕೆ ಬಹಳ ಧನ್ಯವಾದಗಳು.